ಏ ನಿಮ್ ಸ್ಟಾರ್ಟಾ ಬೇಡವಾ? ಹಾ, ಸ್ಟಾರ್ಟ್.
ಅಣ್ಣ ಟ್ಯಾಟೂ ಇಲ್ಲ, ಟ್ಯಾಟೂ.
ಇಲ್ಲ ಇಲ್ಲ, ಟ್ಯಾಟೂ ತುಂಬಾ ದೊಡ್ಡದು ಟ್ಯಾಟೂನೇ ಇದೆ.
ಇದು ಇದು ಈ ಕಡೆ.
ಈ ಕಡೆ.
ಹಾ, ಈ ಕಡೆ.
ಇರ್ಲಿ ಬಿಡಿ.
ಅದು ಆಮೇಲೆ ತೋರಿಸಿ.
ಓಕೆ.
ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು. ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು. ನಂದೇವ ನಂದೇವ ಅಂತೀರಾ? ಇವಾಗ್ಲೇ ಇವಾಗ್ಲೇ ಬಂದು ನೋಡ್ರಿ ಟೀಸರು. ನಾವು ರಾಯಚೂರಿಂದ ಬಂದಿದೀವಿ ಟೀಸರ್ ನೋಡಕ್ಕೆ. ಯಾರ ಹೇಳ್ತಾ ಇದ್ರು ಥಿಯೇಟರ್ಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ನಾವು ರಾಯಚೂರಿಂದ ನೂರ ಐವತ್ತು ಜನ ಬಂದಿದೀವಿ. ಏ, ಇನ್ನು ಟೀಸರ್ ನೋಡಿ ಇಷ್ಟು ಉರ್ಕೊಂತ ಇದ್ದೀರಾ. martin ಬಂದ್ರೆ ತಿಕಾ ಊರಿ ನಿಮ್ಗೆ. ಜೈ ಧ್ರುವ ಬಾಸ್, ಜೈ martin.
ನಿಮ್ಗೇನ್ ಇಷ್ಟ ಆಯ್ತು ಟ್ರೇಲರ್?
ನಮ್ಗೆ ನಮ್ ಬಾಸ್ದು ಹಿಂಗಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಅದೇ ಈ movie ಬೇರೆ ಕೊಟ್ಟಿದ್ರೆ ಹತ್ತು ವರ್ಷ ಮಾಡ್ತಾ ಇದ್ರು. ನಮ್ ಬಾಸು ನಾಲ್ಕು ವರ್ಷದಲ್ಲೇ ಕಂಪ್ಲೀಟ್ ಮಾಡ್ಯಾರ ಗೊತ್ತಾ? ಬೇರೆ ಕೊಟ್ರೆ ಹತ್ತು ವರ್ಷ ಮಾಡ್ತಾವ್ರೆ martin. ಅದೇ ನಮ್ ಬಾಸು ನಾಲ್ಕು ವರ್ಷದಲ್ಲಿ ಕಂಪ್ಲೀಟ್ ಮಾಡೋರೆ ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನೀಯತ್ತು. ಅದಕ್ಕೆ ನಾವು ಡೈಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್.
Thank you.
ನಮ್ಮ ಧ್ರುವ ಬಾಸ್, ಡಿ ಎಸ್ ಬಾಸ್ ಅಂದ್ರೆ ಧ್ರುವ ಬಾಸು.
ಏನ?
ಧ್ರುವ ಬಾಸ್. ಜಯ ಆಂಜನೇಯ, ಜೈ ಧ್ರುವ ಬಾಸ್.
ಕೆಳಗಡೆ ಬೋರ್ಡ್ ಹಿಡ್ಕೊಂಡೆಲ್ಲ ಬಂದಿದ್ರು.
ಹಾ, ಬಂದಿದ್ದೀವಿ ಸರ್, ನಾವು ರಾಯಚೂರಿನಿಂದ ಬಂದಿದ್ದೀವಿ. ನಾವು ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು ನೂರ ಐವತ್ತು ಜನ ಬಂದಿದ್ದೀವಿ.
ಅಲ್ಲ, ಅದ್ರಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ ಬರ್ತದೆ.
ಧ್ರುವ ಬಾಸ್.
ಧ್ರುವ ಬಾಸ್.
ಏ ನಿಮ್ ಸ್ಟಾರ್ಟಾ ಬೇಡವಾ? ಹಾ, ಸ್ಟಾರ್ಟ್.
ಇಲ್ಲ, ಟ್ಯಾಟೂ.
ತುಂಬಾ ದೊಡ್ಡದು ಟ್ಯಾಟೂನೇ ಇದೆ.
ಇದು ಇದು ಈ ಕಡೆ.
ಈ ಕಡೆ.
ಹಾ, ಈ ಕಡೆ.
ಇರ್ಲಿ ಬಿಡಿ.
ಅದು ಆಮೇಲೆ ತೋರಿಸಿ.
ಓಕೆ.
ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು. ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು. ನಂದೇವ ನಂದೇವ ಅಂತೀರಾ? ಇವಾಗ್ಲೇ ಇವಾಗ್ಲೇ ಬಂದು ನೋಡ್ರಿ ಟೀಸರು. ನಾವು ರಾಯಚೂರಿಂದ ಬಂದಿದ್ದೀವಿ ಟೀಸರ್ ನೋಡಕ್ಕೆ. ಯಾರ ಹೇಳ್ತಾ ಇದ್ರು ಥಿಯೇಟರ್ಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ನಾವು ರಾಯಚೂರಿಂದ ನೂರ ಐವತ್ತು ಜನ ಬಂದಿದ್ದೀವಿ. ಏ, ಇನ್ನು ಟೀಸರ್ ನೋಡಿ ಇಷ್ಟು ಉರ್ಕೊಂತ ಇದ್ದೀರಾ. martin ಬಂದ್ರೆ ತಿಕಾ ಊರಿ ನಿಮ್ಗೆ. ಜೈ ಧ್ರುವ ಬಾಸ್, ಜೈ martin.
ನಿಮ್ಗೇನ್ ಇಷ್ಟ ಆಯ್ತು ಟ್ರೇಲರ್?
ನಮ್ಗೆ ನಮ್ ಬಾಸ್ದು ಹಿಂಗಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಅದೇ ಈ movie ಬೇರೆ ಕೊಟ್ಟಿದ್ರೆ ಹತ್ತು ವರ್ಷ ಮಾಡ್ತಾ ಇದ್ರು. ನಮ್ ಬಾಸು ನಾಲ್ಕು ವರ್ಷದಲ್ಲೇ ಕಂಪ್ಲೀಟ್ ಮಾಡ್ಯಾರ ಗೊತ್ತಾ? ಬೇರೆ ಕೊಟ್ರೆ ಹತ್ತು ವರ್ಷ ಮಾಡ್ತಾವ್ರೆ Martin. ಅದೇ ನಮ್ ಬಾಸು ನಾಲ್ಕು ವರ್ಷದಲ್ಲಿ ಕಂಪ್ಲೀಟ್ ಮಾಡೋರೆ ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನೀಯತ್ತು. ಅದಕ್ಕೆ ನಾವು ಡೈಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್.
Thank you.
ನಮ್ಮ ಧ್ರುವ ಬಾಸ್, ಡಿ ಎಸ್ ಬಾಸ್ ಅಂದ್ರೆ ಧ್ರುವ ಬಾಸು.
ಏನೇ?
ಧ್ರುವ ಬಾಸ್, ಜಯ ಆಂಜನೇಯ, ಜೈ ಧ್ರುವ ಬಾಸ್.
ಕೆಳಗಡೆ ಬೋರ್ಡ್ ಹಿಡ್ಕೊಂಡೆಲ್ಲ ಬಂದಿದ್ರು.
ಹಾ, ಬಂದಿದ್ದೀವಿ ಸರ್, ನಾವು ರಾಯಚೂರಿನಿಂದ ಬಂದಿದ್ದೀವಿ. ನಾವು ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು ನೂರ ಐವತ್ತು ಜನ ಬಂದಿದ್ದೀವಿ.
ಅಲ್ಲ, ಅದ್ರಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ ಬರ್ದಿದ್ರು.
ಧ್ರುವ ಬಾಸ್.
ಓಕೆ.
ಧ್ರುವ ಬಾಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.